ಅಲ್ಲಿ ನೋಡು ಸೀತೆ, ಅದೇ ಜನಸ್ಥಾನ. ಅಲ್ಲಿಯೇ ಪಕ್ಷಿ ಶ್ರೇಷ್ಠನಾದ ಜಟಾಯು ನಿನ್ನನ್ನು ರಕ್ಷಿಸಲು ರಾವಣನೊಂದಿಗೆ ಹೋರಾಡಿ ಹತನಾದ.
ಪಕ್ಷಿ.
ಸ್ವಾಮಿ, ವಯೋವೃದ್ಧನಾದರೂ ಪರಾಕ್ರಮಿಯಾದ ಜಟಾಯು ಆ ದುರುಳ ರಾವಣನೊಂದಿಗೆ ಹೋರಾಡಿದ ಆ ಭಯಂಕರ ದೃಶ್ಯ ನಾನು ಮರೆಯಲು ಸಾಧ್ಯವೇ ಇಲ್ಲ.
ಪಾಪ, ನಮ್ಮ ತಂದೆಯ ಮಿತ್ರನಾದ ಅವನು ನಮ್ಮ ಹಿತಕ್ಕಾಗಿ ತನ್ನ ಜೀವನದ ಬಲಿದಾನ ನೀಡಿದ. ಅಲ್ಲಿ ನೋಡು ಜಾನಕಿ, ಆ ಪ್ರದೇಶ ನಿನಗೆ ನೆನಪಿದೆಯಲ್ಲವೇ?
ಹಾ ಸ್ವಾಮಿ, ನೆನಪಿದೆ. ಅಲ್ಲೇ ಅಲ್ಲವೇ ನೀವು 14,000 ರಾಕ್ಷಸರನ್ನು 2.5 ಮುಹೂರ್ತದಲ್ಲಿ ಸಂಹರಿಸಿದ್ದು?
ಹೌದು ಜಾನಕಿ, ನಾನು ಖರದೂಷಣನನ್ನು ತ್ರಿಶಿರನನ್ನು ಅಲ್ಲಿಯೇ ಸಂಹರಿಸಿದೆ.
ಆನಂದ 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 ಜಯದಾನಂದ, ಆನಂದ ಆನಂದ ಜಗದಾನಂದ,
ಆನಂದ ಆನಂದ ಜಯದಾನಂದ, ಆನಂದ ಆನಂದ ಜಗದಾನಂದ,
ಜಯದಾನಂದ ಜಗದಾನಂದ,
ಅಲ್ಲಿ ನೋಡು ಸೀತೆ, ನಾವಿದ್ದ ಆಶ್ರಮ ಕಾಣುತ್ತಿದೆ.
ಲೋಕಕ್ಕೆ ತಂದ ಆನಂದ.
ಆ ದಿನಗಳನ್ನು ಮರೆಯಲಾಗುತ್ತದೆಯೇ?
ಹೌದು ದೇವಿ, ಆ ದಿನಗಳನ್ನು ಮರೆಯುವಂತೆ ಇಲ್ಲ. ಅಲ್ಲಿ ನೋಡು ದೇವಿ, ಅಗಸ್ತ್ಯರ ಆಶ್ರಮ.
ದಯಮಾಡಿಸಿ.
ಅಲ್ಲಿಂದ ಸ್ವಲ್ಪ ಮುಂದೆ ಕಾಣುತ್ತಿರುವುದು ಮಹರ್ಷಿ ಸುತೀಕ್ಷ್ಣರ ಆಶ್ರಮ.
ಮಹಾಮುನಿಗಳಿಗೆ ವಂದನೆಗಳು. ಶರಭಂಗರ ಆಶ್ರಮವು ಅಲ್ಲಿಯೇ ಕಾಣುತ್ತಿದೆ.
ದಶರಥ ಪುತ್ರ ರಾಮಚಂದ್ರ, ಲಕ್ಷ್ಮಣ, ಜನಕಪುತ್ರಿ ಜಾನಕಿ, ಈ ಶರಭಂಗ ಮುನಿಯ ಆಶ್ರಮಕ್ಕೆ ನಿಮಗೆ ಸ್ವಾಗತ.
ನಾವು ಅಲ್ಲಿಗೆ ಹೋಗಿದ್ದಾಗ ದೇವೇಂದ್ರ ಅವರ ದರ್ಶನಕ್ಕಾಗಿ ಬಂದಿದ್ದ.
ರಾಮಚಂದ್ರ, ನೀನು ನನ್ನ ಆಶ್ರಮಕ್ಕೆ ಬಂದ ಸುಮುಹೂರ್ತದಲ್ಲಿ ಸ್ವರ್ಗಾಧಿಪತಿ ದೇವೇಂದ್ರ ಬ್ರಹ್ಮಲೋಕಕ್ಕೆ ಕರೆದೊಯ್ಯಲು ಬಂದಿದ್ದ. ಆದರೆ ಅತಿಥಿಯಾಗಿ ನನ್ನ ಆಶ್ರಮಕ್ಕೆ ಬಂದ ನಿನ್ನ ಸಂದರ್ಶನ ಮಾಡದೆ ಬ್ರಹ್ಮಲೋಕಕ್ಕೆ ಹೋಗುವುದು ಬೇಡವೆನಿಸಿತು.
ತಾವು ನನ್ನ ಮೇಲೆ ತೋರಿದ ಅನುಗ್ರಹಕ್ಕೆ ನಾನು ಕೃತಜ್ಞನಾಗಿದ್ದೇನೆ ಮುನೀಂದ್ರ.
ಪುರುಷೋತ್ತಮ, ಮಹಾತ್ಮನೂ ಸತ್ಯಪ್ರತಿಜ್ಞನೂ ಆದ ನಿನ್ನ ಸಂದರ್ಶನ ನನಗೆ ಬ್ರಹ್ಮಲೋಕಕ್ಕಿಂತಲೂ ಮುಖ್ಯ.
ಅಲ್ಲೇ ನಾನು ವಿರಾಧ ರಾಕ್ಷಸನನ್ನು ಸಂಹರಿಸಿದ್ದು.
ಸ್ವಾಮಿ, ಆ ದುಷ್ಟ ರಾಕ್ಷಸ ಆಕಾಶ ಮಾರ್ಗವಾಗಿ ನಿಮ್ಮನ್ನು ಎಲ್ಲಿಗೆ ಎತ್ತಿಕೊಂಡು ಹೋದ? ನೀವು ಕ್ಷೇಮವಾಗಿ ಇರುವಿರಲ್ಲ?
ಬೇಗ ಈ ರಕ್ಕಸನ ಜನ್ಮಕ್ಕೆ ಮುಕ್ತಿ ದೊರಕಲಿ. ಇವನ ದೇಹವನ್ನು ಹೂತು ನಾವು ಸೀತೆಯ ಬಳಿಗೆ ಬೇಗ ಹೊರಡೋಣ. ಅಲ್ಲಿ ನೋಡಿ ಜಾನಕಿ, ಅಲ್ಲೇ ನಾವು ಮಹಾ ತಪಸ್ವಿಗಳಾದ ಅತ್ರಿ ಮಹರ್ಷಿ ಮತ್ತು ಅನುಸೂಯ ದೇವಿಯವರನ್ನು ಸಂದರ್ಶಿಸಿದ ಆಶ್ರಮ.
ದಶರಥ ಪುತ್ರರೇ, ಜನಕ ಕುಮಾರಿ, ನಿಮಗೆ ಮಂಗಳ ಉಂಟಾಗಲಿ. ಕುಳಿತುಕೊಳ್ಳಿ. ರಾಮಚಂದ್ರ, ನಿನಗಿಷ್ಟ ಬಂದ ಕಾಲ ನೀವು ಇಲ್ಲಿರಬಹುದು.
ಮಹರ್ಷಿಗಳೇ, ತಮ್ಮ ಔದಾರ್ಯಕ್ಕೆ ನಾನು ಕೃತಜ್ಞನಾಗಿದ್ದೇನೆ.
ಮಹಾಸತಿ ಅನುಸೂಯಾದೇವಿಯವರಿಗೆ ಜನಕನ ಪುತ್ರಿ, ದಶರಥ ಪುತ್ರನ ಅರ್ಧಾಂಗಿ ಸೀತೆಯ ಪ್ರಣಾಮಗಳು.
ನಿನಗೆ ಶುಭವಾಗಲಿ. ಏಳು ರಾಮಸತಿ, ಕುಳಿತುಕೋ.
ಆನಂದ ಜಯದಾನಂದ, ಆನಂದ ಆನಂದ ಜಗದಾನಂದ. ಅಡಗಿತೋ ಅಡಗಿತೋ ದಶಕಂಠನ ದರ್ಪ, ಮೆರೆಯಿತೋ ಮೆರೆಯಿತೋ ದೇವತೆಗಳ ಹರ್ಷ. ಅಡಗಿತೋ ಅಡಗಿತೋ ದಶಕಂಠನ ದರ್ಪ, ಮೆರೆಯಿತೋ ಮೆರೆಯಿತೋ ದೇವತೆಗಳ ಹರ್ಷ. ಪರನಾರಿ ಚೋರನ ಅಂತ್ಯವಾ ಕಂಡು ಲೋಕವೇ ನಲಿದಿದೆ ಹರುಷದಿ ಮಿಂದು.
ಅಲ್ಲಿ ನೋಡು ಜಾನಕಿ, ಚಿತ್ರಕೂಟ ಪರ್ವತ.
ದಶರಥ ಪುತ್ರರಿಗೆ ಈ ನಿಷಾಧರಾಜ ಗುಹಾನ ಪ್ರಣಾಮಗಳು.
ನಿಷಾದ ರಾಜ, ನೀನು ನಮ್ಮ ಪ್ರಿಯ ಸೋದರ ರಾಮಚಂದ್ರನ ಪರಮ ಮಿತ್ರನೆಂದು ತಿಳಿದು ನಮಗೆ ಬಹಳ ಸಂತೋಷವಾಯಿತು.
ನನ್ನ ಪ್ರಿಯ ಸೋದರ ಭರತ ನನ್ನನ್ನು ಮರಳಿ ಅಯೋಧ್ಯೆಗೆ ಕರೆದುಕೊಂಡು ಹೋಗಲು ಅಲ್ಲಿಗೆ ಬಂದಿದ್ದ.
ರಾಘವ, ದಯಮಾಡಿ ಕೃಪೆ ಮಾಡು. ನನ್ನ ಪ್ರಾರ್ಥನೆಯನ್ನು ತಿರಸ್ಕರಿಸಬೇಡ.
ಭರತ, ಈ ಭ್ರಮೆಯನ್ನು ಬಿಡು. ವಿನಯಶೀಲನಾದ ನೀನು ನಮ್ಮ ಮಹಾಮಂತ್ರಿಗಳೊಂದಿಗೆ ಪ್ರಜಾಪಾಲನೆ ಮಾಡಲು ಖಂಡಿತ ಸಮರ್ಥನಾಗಿರುವೆ.
ಪ್ರಿಯ ಸೋದರ ರಾಮಚಂದ್ರ, ನಿನ್ನ 14 ವರ್ಷಗಳ ವನವಾಸ ಮುಗಿಯುವವರೆಗೂ ನಾನು ನಾರು ಮಡಿಯನುಟ್ಟು ಜಟಾಧಾರಿಯಾಗಿ ಹಣ್ಣು ಹಂಪಲನ್ನೇ ಸೇವಿಸುತ್ತಾ ನಗರ ಪ್ರವೇಶ ಮಾಡದೆ ಅಯೋಧ್ಯೆಯ ಹೊರಗಡೆಯೇ ವಾಸವಾಗಿರುತ್ತೇನೆ.
ಸ್ವಾಮಿ, ಮಹಾತ್ಮನಾದ ಭರತ ನಿಮಗಾಗಿ ನಿರೀಕ್ಷೆ ಮಾಡುತ್ತಾ ಈಗಲೂ ನಂದಿಗ್ರಾಮದಲ್ಲಿ ಇರುವನಲ್ಲವೇ?
ಹೌದು ದೇವಿ, ಅವನು ನಂದಿ ಗ್ರಾಮದಲ್ಲೇ ಇದ್ದಾನೆ. ಪಾಪ, ಎಷ್ಟು ಆತಂಕ ಉದ್ವೇಗಗಳಲ್ಲಿರುವನೋ ಏನೋ. ನಾವು ಬರುವ ವಾರ್ತೆಯನ್ನು ಅವನಿಗೆ ಮೊದಲೇ ತಿಳಿಸಲು ನಾವು ಏನಾದರೂ ಮಾಡಬೇಕು.
ಮಾಯಾ ಮೃಗದೆ ಮೋಸವ ಮಾಡಿ ಸಾಧ್ವಿ ಸೀತೆಯ ಅಪಹರಿಸಿದ ದುಷ್ಟ ರಾವಣ. ಮಾಯಾ ಮೃಗದೆ ಮೋಸವ ಮಾಡಿ ಸಾಧ್ವಿ ಸೀತೆಯ ಅಪಹರಿಸಿದ ದುಷ್ಟ ರಾವಣ. ಶ್ರೀರಾಮನ ಬಾಣದ ರಭಸಕ್ಕೆ ಸಿಲುಕಿ ಶಿರಗಳ ಕಳೆಯುತ್ತ ನೋವನು ಪಟ್ಟ. ಶ್ರೀರಾಮನ ಬಾಣದ ರಭಸಕ್ಕೆ ಸಿಲುಕಿ ಶಿರಗಳ ಕಳೆಯುತ್ತ ನೋವನು ಪಟ್ಟ. ಆನಂದ ಆನಂದ ಜಯದಾನಂದ ಆನಂದ ಆನಂದ ಜಗದಾನಂದ.
ಅಲ್ಲಿ ನೋಡು ಸೀತೆ, ಅರಣ್ಯ ಮಧ್ಯದಲ್ಲಿ ಮನೋಹರವಾಗಿ ಹರಿಯುತ್ತಿರುವುದೇ ಯಮುನಾ ನದಿ.
ಆನಂದ ಆನಂದ ಜಯದಾನಂದ, ಆನಂದ ಆನಂದ ಜಗದಾನಂದ. ಲಂಕೆಯಲ್ಲಿ ಸೀತೆಯ ಹನುಮನು ಕಂಡು ಕಡಲಿಗೆ ಸೇತುವೆ ಕಟ್ಟಿದೆ ವಾನರ ದಂಡು. ಲಂಕೆಯಲ್ಲಿ ಸೀತೆಯ ಹನುಮನು ಕಂಡು ಕಡಲಿಗೆ ಸೇತುವೆ ಕಟ್ಟಿದೆ ವಾನರ ದಂಡು.
ಅಲ್ಲಿ ನೋಡು ಸೀತೆ, ಅಲ್ಲಿ ಕಾಣುತ್ತಿರುವುದೇ ಪುಣ್ಯ ತೀರ್ಥಗಳಿಂದ ಕೂಡಿರುವ ಪವಿತ್ರತಮವಾದ ಗಂಗಾ ನದಿ.
ಶ್ರೀರಾಮನ ಸೈನ್ಯ ದಾನವರ ಮಣಿಸಿ ವಿಜಯವ ಸಾಧಿಸಿ ಸೀತೆಯ ಸೆರೆ ಬಿಡಿಸಿ. ಶ್ರೀರಾಮನ ಸೈನ್ಯ ದಾನವರ ಮಣಿಸಿ ವಿಜಯವ ಸಾಧಿಸಿ ಸೀತೆಯ ಸೆರೆ ಬಿಡಿಸಿ. ಆನಂದ ಆನಂದ ಜಯದಾನಂದ, ಆನಂದ
ಅಲ್ಲಿ ಕಾಣುತ್ತಿರುವುದೇ ಶೃಂಗಬೇರಪುರ. ಅಲ್ಲಿ ಮಿತ್ರನಾದ ಗುಹನೇ ರಾಜನಾಗಿದ್ದಾನೆ.
ಆನಂದ.
ಅವನ ಆದರ ಸತ್ಕಾರ ನಿನಗೆ ನೆನಪಿದೆಯಲ್ಲವೇ?
ಜಯದಾನಂದ ಜಗದಾನಂದ.
ಶೃಂಗಬೇರಪುರದ ದೊರೆಯಾದ ಗುಹನೆ, ನಿಮ್ಮೆಲ್ಲರನ್ನು ಕಂಡು ನನಗೆ ಬಹಳ ಸಂತೋಷವಾಗುತ್ತಿದೆ. ನಮಗೆ ಪ್ರಿಯರಾದವರನ್ನು ಕಾಣುವುದೇ ಆನಂದದಾಯಕ.
ಈ ಶೃಂಗಬೇರಿಪುರವು ತಮ್ಮದೇ, ನಾನು ತಮ್ಮ ಆಜ್ಞಾನುವರ್ತಿ.
ಗುಹಾ, ನಿಮ್ಮ ಪ್ರೀತಿ ಅಭಿಮಾನದ ಮಾತುಗಳನ್ನು ಕೇಳಿ ನಾನು ಮೂಕನಾಗಿದ್ದೇನೆ. ನಾನು ಆಜ್ಞೆ ಮಾಡುವ ರಾಜನಲ್ಲ, ನಿಮ್ಮ ಮಿತ್ರನಷ್ಟೇ.
ಪ್ರಭು, ನನ್ನ ಪುಣ್ಯ ಕಾರಣದಿಂದ ತಾವಿಲ್ಲಿಗೆ ಆಗಮಿಸಿದ್ದೀರಿ. ಈ ರಾಜ್ಯ ನಿಮ್ಮದು, ನಾವು ನಿಮ್ಮ ಸೇವಕರು.
ಗುಹಾ, ನೀನು ನಿನ್ನ ಪರಿವಾರ ಸಹಿತ ಕಾಲ್ನಡೆಯಲ್ಲಿ ನಮ್ಮನ್ನು ಕಾಣಲು ಬಂದಾಗಲೇ ನಮಗೆ ಸನ್ಮಾನ ಮಾಡಿದಂತಾಯಿತು. ನಿಮಗೆ ನನ್ನ ಮೇಲಿರುವ ಪ್ರೀತಿ ವ್ಯಕ್ತವಾದಂತಾಯಿತು.
ಆನಂದ ಆನಂದ ಜಯದಾನಂದ,
ಮರೆಯುವುದುಂಟೆ ಸ್ವಾಮಿ?
ಗುಹನ ನಿಷ್ಕಲ್ಮಶವಾದ ಸ್ನೇಹಾಧಾರಗಳನ್ನು ಯಾರು ತಾನೇ ಮರೆಯುತ್ತಾರೆ?
ಜಗದಾನಂದ
ಅಲ್ಲಿ ನೋಡು ಸೀತೆ, ಅಲ್ಲಿ ವೈಭವದಿಂದ ಕಂಗೊಳಿಸುತ್ತಿರುವುದೇ ನಮ್ಮ ಅಯೋಧ್ಯ ನಗರ. ಅಲ್ಲಿ ಸನಿಹದಲ್ಲಿ ಹರಿಯುತ್ತಿರುವ ಸರಿಯೂ ನದಿಯನ್ನು ನೋಡು.
ಶ್ರೀರಾಮಚಂದ್ರ ಲೋಕಕ್ಕೆ ತಂದ ಆನಂದ,
ಶ್ರೀರಾಮಚಂದ್ರ ಲೋಕಕ್ಕೆ ತಂದ ಆನಂದ,
ಆನಂದ ಆನಂದ ಜಯದಾನಂದ.
ರಘುವಂಶರ ರಾಜಧಾನಿಗೆ ನಾವು ಪಿತೃವಾಕ್ಯ ಪರಿಪಾಲನೆ ಮಾಡಿ ಹಿಂದಿರುಗುತ್ತಿದ್ದೇವೆ. ಅಯೋಧ್ಯೆಗೆ ನಾವು ನಮಸ್ಕರಿಸೋಣ.
ಶ್ರೀರಾಮಚಂದ್ರ ಲೋಕಕ್ಕೆ ತಂದ ಆನಂದ, ಜಯದಾನಂದ ಜಗದಾನಂದ.